Welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ನಾವಂತೂ ಸ್ವಲ್ಪನೂ ಚೆನ್ನಾಗಿಲ್ಲ. ದೀಪದಲ್ಲಿ ಕೂತಿದ್ದೀವಿ, ಕರೆಂಟ್ ಇಲ್ಲ, ಏನಿಲ್ಲ. ಯಾಕೆ ಕರೆಂಟ್ ಇಲ್ಲ, ಕತ್ಲೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ,
ಒಂದು ವಾರದಿಂದ ಫುಲ್ ಮಳೆ, ಕರೆಂಟ್ ಸರಿಯಾಗಿರ್ತಿರ್ಲಿಲ್ಲ. ಆದರೂ
ಹಗಲು ಕರೆಂಟ್ ಇರ್ತಿತ್ತು, ಇಲ್ಲ ರಾತ್ರಿ ಕರೆಂಟ್ ಇರ್ತಿತ್ತು. 1 ಅವರ್ ಕರೆಂಟ್ ಇದ್ರು ಸಾಕಾಗ್ತಿತ್ತು, UPS charge ಆಗ್ಬಿಡ್ತಿತ್ತು. ಅದ್ರಲ್ಲಿ ಹೆಂಗೋ ಮ್ಯಾನೇಜ್ ಮಾಡ್ತಿದ್ವಿ. ಬಟ್ ನಿನ್ನೆ ಸಾಯಂಕಾಲದಿಂದ ಕರೆಂಟ್ ಇಲ್ಲ, ಹಾಗಾಗಿ UPS full dead ಆಗಿದೆ. ಆಲ್ಮೋಸ್ಟ್ ಅಲ್ಲಿ ಒಂದು 5-6 ವರ್ಷದಿಂದ ಇವತ್ತೇ ಫಸ್ಟ್ ಅನ್ಸುತ್ತೆ ನಾವು ದೀಪ ಹಚ್ಚಿರೋದು. ನನ್ನ ಮಕ್ಕಳೆಲ್ಲ ದೀಪ ನೋಡ್ಲೇ ಇಲ್ಲ, ಇದೇ ಫಸ್ಟ್ ದೀಪ ನೋಡಿರೋದು. ಅವಾಗೆಲ್ಲ ನಾವು ಓದೋ ಟೈಮಲ್ಲೆಲ್ಲ ಈ ತರ ದೀಪ ಹಚ್ಕೊಳ್ತಾ ಇದ್ದಿದ್ ನೆನಪಿದೆ ನಮ್ಗೆ. ಅವಾಗ ಕರೆಂಟ್ ಇತ್ತು ನಾವು ಓದೋ ಟೈಮಲ್ಲಿ, ಆದ್ರೂ ಸಹ ಒಂದೊಂದ್ ಟೈಮು ಕರೆಂಟ್ ಹೋಗ್ತಿತ್ತಲ್ಲ, ಅವಾಗ ಈ ತರ ದೀಪ ಹಚ್ಚಿಟ್ಕೊಳ್ತಾ ಇದ್ವಿ. ಅವಾಗ 10 ರೂಪಾಯಿ 20 ರೂಪಾಯಿ ಕೊಟ್ಬಿಟ್ಟು ದೀಪನ ತಗೊಳಕ್ಕೂ ಆಗದೆ ಇರುವಂತ ಪರಿಸ್ಥಿತಿ ಇತ್ತು. ಅಂತ ಟೈಮಲ್ಲಿ ಈ ತರ ಸೀಸಕ್ಕೆ ಸೀಮೆ ಎಣ್ಣೆನ ಹಾಕ್ಬಿಟ್ಟು ಯಾವ್ದಾದ್ರು ಒಂದು ಕಾಟನ್ ಬಟ್ಟೆನ ಹರಿದ್ಬಿಟ್ಟು ಬತ್ತಿ ಮಾಡಿ ಇದೇ ತರ ಇಟ್ಕೊಳ್ತೀವಿ. ಸೊ ಅದೆಲ್ಲ ನೆನಪಾಗ್ತಾ ಇದೆ. ಅವಾಗ ಸೀಮೆಎಣ್ಣೆ ಇತ್ತು, ಇವಾಗ ಸೀಮೆಎಣ್ಣೆ ಇಲ್ಲ ಅಷ್ಟೇನೆ. ಸೀಮೆಎಣ್ಣೆ ಬದಲಿಗೆ ಇವಾಗ ಡೀಸೆಲ್ನ ಯೂಸ್ ಮಾಡ್ತಾ ಇದೀವಿ. ಇದು ಆಕ್ಚುಲಿ ತುಂಬಾ ಡೇಂಜರು. ಎಲ್ಲಾದ್ರೂ ಲೀಕೇಜ್ ಆಗ್ತಾ ಇದ್ರೆ, ಇಲ್ಲ ಅಂತಂದ್ರೆ ಬಾಟಲ್ ಏನಾದ್ರೂ ಹೀಟ್ ಆದ್ರೆ ಬ್ಲಾಸ್ಟ್ ಆಗ್ಬಿಡತ್ತೆ. ಸೊ ಇದ್ರ ಹತ್ರ ಕುತ್ಕೋಬಾರ್ದು, ಡೇಂಜರು. ಬಟ್ ನಾನು ವಿಡಿಯೋ ಮಾಡೋದಕ್ಕೋಸ್ಕರ ಕೂತಿದ್ದೀನಿ, ಆಮೇಲೆ ದೂರ ಹೋಗಿ ಕುತ್ಕೊಳ್ತೀನಿ ಅಷ್ಟೇನೆ. ಸೊ ಹಿಂದಿನ ದಿನಗಳೆಲ್ಲ ನೆನಪಾಗ್ತಾ ಇದೆ. ಆಕ್ಚುಲಿ ಇವತ್ತು ಕರೆಂಟ್ ಇಲ್ದೇ ಇರೋದ್ರಿಂದ ಈ ತರದ ಒಂದು ಸಿಚುವೇಶನ್ ನನ್ನ ಮಕ್ಳು ನೋಡೋದಕ್ ಸಿಕ್ತು. ಎಂತ ಮಗಳಿದ ದೀಪ, ಚಿಮ್ನಿ ಬುಡ್ಡಿ, ಇದು ದೇವ್ರಿಗೆ ದೀಪ. ಇದು ಇದ್ರಲ್ಲಿ ಆಕ್ಚುಲಿ ಬೆಳಕು ಚೆನ್ನಾಗಿ ಬರ್ತಾ ಇರಲಿಲ್ಲ, ಡೀಸೆಲ್ ಏನಷ್ಟು ಚೆನ್ನಾಗಿ ಉರಿತಾ ಇರ್ಲಿಲ್ಲ. ಅದಕ್ಕೋಸ್ಕರ ಮಾಮೂಲಿ ದೇವ್ರಿಗೆ ದೀಪ ಹಚ್ತೀವಲ್ಲ, ಆ ತರದೊಂದು ಹಂಟೆನಲ್ಲಿ ಹಚ್ಚಿಟ್ಕೊಂಡಿದೀವಿ. ಸೊ ಫ್ಯೂಸ್ ಹೋಗಿದೆ, ಹಾಕೋದಕ್ಕೆ ತುಂಬಾ ಮಳೆ ಬರ್ತಾ ಇದೆ. ಕರೆಂಟ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ಇವತ್ತಂತೂ ಬರಲ್ಲ, ಇನ್ನು ನಾಳೆ ಬೆಳಿಗ್ಗೆನೆ ಕತೆ ಆಯ್ತು. ಇದೇ ಚಿಮ್ನಿನಲ್ಲಿ ಇವತ್ತು ಊಟ ಮಾಡ್ಬೇಕು. ಮತ್ತೆ ಇನ್ನೊಂದು ನೆನಪಾಗ್ತಿದೆ, ನಾವು ಓದೋ ಟೈಮಲ್ಲೆಲ್ಲ ಈ ತರ ದೀಪನ ಇಟ್ಕೊಂಡು ಓದ್ಬೇಕಿತ್ತು. ಸಪೋಸ್ ಏನಾದ್ರೂ ಕರೆಂಟ್ ಇರ್ಲಿಲ್ಲ ಅಂತಂದ್ರೆ ಅವಾಗ ಬುಕ್ಸ್ ಇಟ್ಕೊಂಡು ಹಿಂಗ್ ಓದ್ತಾ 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 ಕುಗ್ರಿ ಕುಗ್ರಿ ಎಷ್ಟೋ ಸತಿ ಕೂದ್ಲಿಗೆಲ್ಲ ಬೆಂಕಿ ಇಟ್ಕೊಳ್ತಿತ್ತು. ಇಲ್ಲೆಲ್ಲ ಮುಂದ್ಗಡೆ ಎಲ್ಲ ಸುಟ್ಕೋತಿದ್ವಿ. ಬೆಳಗ್ಗೆ ಅಷ್ಟೊತ್ತಿಗೆ ಗೊತ್ತಾಗ್ತಿತ್ತು, ಇಲ್ಲಾಂದ್ರೆ ಸುಟ್ಟು ಸ್ಮೆಲ್ ಬರ್ತಿತ್ತಲ್ಲ ಅವಾಗ ಗೊತ್ತಾಗ್ತಿತ್ತು. ಆತರ ತುಂಬಾ ಸರಿ ನಾನಂತೂ ಮಾಡ್ಕೊಂಡಿದೀನಿ. ಈ ತರ ಅಕ್ಷರ ಕಾಣಿಸ್ತಾ ಇಲ್ಲ ಅಂತ ಬಗ್ಗಿ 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 ನಿಮ್ ತಲೆಗೆ ಇದೇ ತರ ಸ್ವಲ್ಪ ದೊಡ್ಡ ದೀಪನ ಮಾಡ್ಕೊಂಡು ಇದಕ್ಕೊಂದ್ ಕೋಲ್ ಕಟ್ಕೊಂಡು ಹತ್ತು ಮೀನನ್ನ ಕಡಿಯಕ್ ಹೋಗ್ತಾರೆ ನಮ್ ಸೈಡ್ ಎಲ್ಲ, ಎಲ್ಲಾ ಸೈಡು ಹೋಗ್ತಾರೆ. ಗದ್ದೆನೆಲ್ಲ ಹತ್ತು ಮೀನ್ ಹತ್ತತ್ತಲ್ಲ, ಅದಕ್ಕೆ ಇದೇ ತರದ ಬುಡ್ಡಿ ಮಾಡ್ಕೊಂಡು ಹೋಗ್ತಾರೆ. ಅದು ಇನ್ನು ಸ್ವಲ್ಪ ದೊಡ್ಡ ಇರೋದ್ರಿಂದ ಅದಕ್ಕೆ ಬುಡ್ಡಿ ಅಂತ ಹೇಳ್ತಿದ್ರು. ನಿಮ್ ಸೈಡ್ ಎಲ್ಲ ಏನ್ ಹೇಳ್ತಾರೆ ಅಂತ ಗೊತ್ತಿಲ್ಲ, ಒಂದೊಂದ್ ಊರಲ್ಲಿ ಒಂದೊಂದ್ ತರ ಹೇಳ್ತಾರೆ. ನೀವು ಆ ತರ ಏನಾದ್ರೂ ಮಾಡಿ ನಿಮ್ಮೂರಲ್ಲಿ ಏನಾದ್ರೂ ಬೇರೆ ಹೆಸರಿದ್ರೆ ಕಮೆಂಟ್ ಅಲ್ಲಿ ಖಂಡಿತ ತಿಳಿಸಿ.
ಇವತ್ತು ಶನಿವಾರ ರಾಮ ಮಂದಿರದಲ್ಲಿ ಪೂಜೆ ಇತ್ತು. ಮಳೆ ಬರ್ತಿದೆ, ಬೇಡ, ಕರೆಂಟ್ ಬೇರೆ ಇಲ್ಲ ಅಂತ ಹೇಳಿದ್ರು ನನ್ನ ಮಗಳು ಹಠ ಮಾಡಿಕೊಂಡು ಅವ್ರ ಅಜ್ಜಿ ಜೊತೆ ಹೋಗಿದ್ಲು.
ಮಾರೋಯ್ತು ಛತ್ರಿ ತಗೊಂಡು.
ಸೊ ಇವಾಗ ಬರ್ತಾ ಇದ್ದಾಳೆ.
ಅಮ್ಮು, ಎಲ್ಲಿಗೆ ಹೋಗಿದ್ದೆ ಮಗ್ನೆ? ದೇವಸ್ಥಾನಕ್ಕೆ.
ಈ ಥರ ಫುಲ್ ಕರೆಂಟ್ ಹೋಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಬೆಳಿಗ್ಗೆನೇ ಅಕ್ಕಿ ನೆನೆಸಿಟ್ಟಿದ್ದೆ. ಕರೆಂಟ್ ಇಲ್ಲ, ಮತ್ತು ಹಾಗೆ ಇಟ್ಟರೆ ಅಕ್ಕಿ ಸ್ಮೆಲ್ ಬರುತ್ತೆ ಅಂತ ಹೇಳಿಬಿಟ್ಟು ಕಡೆ ಕಲ್ಲಿಗೆ ಹಾಕ್ಕೊಂಡು ಕಡೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ದಿನ ಆಗಿತ್ತಲ್ಲ ಯೂಸ್ ಮಾಡ್ದೇ, ಅದು ಕಡೆ ಕಲ್ಲಿಂದ ಕೋಲು ಕಿತ್ತಿ ಕಿತ್ತಿ ಹೋಗ್ತಾಯಿತ್ತು. ಸೊ ಬಡ್ಕೊಂಡು ಹಂಗೂ ಹಿಂಗೂ ಇಡ್ಲಿಗೆ ತುಂಬ ನೈಸ್ ಏನು ಕಡಿಯೋದು ಬೇಡ ಅಲ್ಲ, ಹಂಗೆ ಎರಡು ಸತಿ ಕಡಿದೆ. ತುಂಬ ಟೈಮ್ ಆಗಿತ್ತು ಕಡಿದೇನೆ, ಪ್ರಾಕ್ಟೀಸ್ ತಪ್ಪೋಗ್ಬಿಟ್ಟಿತ್ತು. ಸೊ ಕಡಿಬೇಕಾದ್ರೇ ಸಾಕಾಯಿತು ನನಗೆ. ಸೊ ಅವಾಗೆಲ್ಲರೂ ಮಿಕ್ಸಿ ಇಲ್ಲದೇ ಹೇಗೆ ಖಾರ ಮಸಾಲೆ ಪ್ರತಿಯೊಂದನ್ನು ಕೂಡ ಇದರಲ್ಲೇ ರುಬ್ಬಿ ಅಡುಗೆ ಮಾಡ್ತಾಯಿದ್ರು. ಆ್ಯಂಡ್ ಇದರಲ್ಲಿ ಅಡುಗೆ ಮಾಡಿದ್ರೆ ಟೇಸ್ಟ್ ಅಂತ ಕೂಡ ಹೇಳ್ತಾರೆ. ಬಟ್ ನಾವು ಹೆಚ್ಚಾಗಿ ಮಿಕ್ಸಿನೇ ಯೂಸ್ ಮಾಡೋದ್ರಿಂದ ನಮಗೆ ಕಡೆ ಕಲ್ಲಲ್ಲಿ ಕಡಿಯೋದೇ ಮರ್ತೋಗಿದೆ. ಇವತ್ತು ಕರೆಂಟ್ ಇಲ್ಲದೆ ಇರೋದಕ್ಕೆ ಅದು ಕೂಡ ನನ್ನ ಕೈಯಿಂದ ಆಗೋಯಿತು. ಹಾಗೆ ಮಳೆ ಬರ್ತಾ ಇದೆಯಲ್ಲ, ಸೊ ಏನಾದರೂ ಮನೆಯಲ್ಲಿ ತಿನ್ನೋಕೆ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮತ್ತೆ ರವೆ ಉಂಡೆ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರು. ಆ್ಯಕ್ಚುಲಿ ಅವ್ರು ತುಂಬ ಚೆನ್ನಾಗೇ ಸ್ವೀಟ್ಸ್ಗಳನ್ನ ಮಾಡ್ತಾರೆ, ಹಳ್ಳಿಯಲ್ಲಿ ಮಾಡುವಂಥ ತಿಂಡಿಗಳನ್ನ, ಅತ್ರಾಸ ಆಗಿರಲಿ ಹೋಳಿಗೆ ಆಗಿರಲಿ, ಅಂದರೆ ಅವರಿಂದ ನಾನು ತುಂಬ ತಿಂಡಿ ಮಾಡೋದನ್ನು ಕಲ್ತಿದ್ದೀನಿ. ಸೊ ರವೆ ಉಂಡೆ ಮಾಡೋದನ್ನು ಅವರು ತುಂಬ ಟೈಮ್ ಆಗಿತ್ತು ನಾನು ಮಾಡೋದು ಬಿಟ್ಟು, ಹಾಗಾಗಿ ನನಗೆ ಮರ್ತೋಗಿದೆ ಅಂತ ಹೇಳಿ ಯೂಟ್ಯೂಬಲ್ಲಿ ನೋಡು ಅಂತ ಹೇಳಿದರು. ನಾನು ಹಾಗೆ ಯೂಟ್ಯೂಬಲ್ಲಿ ನೋಡಿ ಹೇಳಿದೆ. ಸೊ ಹಂಗೆ ಮಾಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. 1 kg ಹಿಟ್ಟಿಗೆ ಸುಮಾರು ಒಂದು 50ಕ್ಕೂ ಜಾಸ್ತಿ ಉಂಡೆಗಳಾಗಿತ್ತು ಅಂತ ಅನಿಸುತ್ತೆ. ಏನಿಲ್ಲ, ಹಾಗೆ ರವೆನ ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೆ ಹಸಿಕಾಯಿ, ಸಕ್ಕರೆ, ಏಲಕ್ಕಿ, ಲವಂಗ, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಹಾಗೆ ಎಲ್ಲನೂ ಒಟ್ಟಿಗೆ ಫ್ರೈ ಮಾಡ್ಕೊಂಡಿದ್ವಿ. ಸಕ್ಕರೆ ಎಲ್ಲ ಕರಗೋ ತನಕ. ನೀವು ಕೈಯಲ್ಲಿ ಉಂಡೆ ಕಟ್ಟಿ ನೋಡ್ಕೋಬೇಕು, ಅದು ಉಂಡೆ ಕಟ್ಟೋದಕ್ಕೆ ಬರತ್ತಾ ಅಂತ ಹೇಳಿ. ಸೊ ಅದು ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟ್ ರವೆನ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಒಂದ್ಸರಿ ಟ್ರೈ ಮಾಡಬೇಕು ಅಂತ ಇದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.